ಕನ್ನಡ ಸಂಘಟನೆಗಳ ಕಾರ್ಮಿಕ ಒಕ್ಕೂಟದ ಪ್ರಧಾನ ಕಾರ್ಯದರ್ಶಿ MC ನಾರಾಯಣಸ್ವಾಮಿ ಹಾಗೂ ಭರತ್ ರವರ ಹುಟ್ಟುಹಬ್ಬವನ್ನು ಹಲವು ಸಮಾಜಮುಖಿ ಕಾರ್ಯಕ್ರಮಗಳ ಮೂಲಕ ಆಚರಿಸಿಕೊಂಡರು. ನಮ್ಮಗೂಡು ನಿರಾಶ್ರಿತರ ಆಶ್ರಮದಲ್ಲಿ ಅನ್ನದಾಸೋಹ ಕಾರ್ಯಕ್ರಮವನ್ನು ಸಹ ಆಯೋಜಿಸಿದ್ದರು. ಇನ್ನು ಹುಟ್ಟುಹಬ್ಬದ ಕಾರ್ಯಕ್ರಮಕ್ಕೆ ಕನ್ನಡ ಸಂಘಟನೆಗಳ ಕಾರ್ಮಿಕ ಒಕ್ಕೂಟದ ಸಂಸ್ಥಾಪಕ ಅಧ್ಯಕ್ಷರಾದ ಕನ್ನಡಾಂಬೆ ಮಂಜು, ರಾಜ್ಯಾಧ್ಯಕ್ಷರಾದ ಬುಲೆಟ್ ಬಾಬು, ಗೌರವಾಧ್ಯಕ್ಷರಾದ ನಾರಾಯಣಕುಮಾರ್, ಸುನೀತಾಬಾಯಿ, ಗಣೇಶ್ ಭಾರದ್ವಾಜ್, ನಟರಾಜ್ ಚೈತ್ರ, ಕೀರ್ತನ ಮಂಜು, ಮದ್ದೂರಣ್ಣ, ಮಾರಕ ಜಯಮ್ಮ, ಯಲ್ಲಪ್ಪ, ದೇವರಾಜ್, ಅಭಯಕೃಷ್ಣ, ಶಿವಪ್ಪ ಹಾಗೂ ಕಾರ್ಮಿಕ ಒಕ್ಕೂಟದ ಎಲ್ಲ ಪದಾಧಿಕಾರಿಗಳು ಹಾಗೂ ಗ್ರಾಮಸ್ಥರು, ಇನ್ನೂ ಅನೇಕ ಸ್ನೇಹಿತರು ಹುಟ್ಟುಹಬ್ಬಕ್ಕೆ ಬಂದು ಶುಭ ಕೋರಿದರು.
ನಮ್ಮ ಕನ್ನಡಗಳ ಒಕ್ಕೂಟ ರಾಜ್ಯಾಧ್ಯಕ್ಷರಾಗಿ ಬುಲೆಟ್ ಬಾಬು ಅವರು ನಾವು ನನ್ನ ಆತ್ಮೀಯರಾದ ನಾರಾಯಣಸ್ವಾಮಿ ಮತ್ತು ಭರತ್ ಅವ್ರದ್ದು ಬರ್ಡೇ ಇತ್ತು. ನನ್ನ ಅದ್ಧೂರಿಯಾಗಿ ಇಲ್ಲಿ ಕರೆಸಿ ನನ್ನ ಆಫೀಸ್ ಹತ್ರ ಅವ್ರಿಗೆ 1000 ವರ್ಷ ಆರೋಗ್ಯ, ಐಶ್ವರ್ಯ, ಅಂತಸ್ತು ಕೊಟ್ಟು ಭಗವಂತ ಇನ್ನೂ ಇಂಥ ಬರ್ಡೇಗಳು ಸಾವಿರಾರು ಮಾಡಿಕೊಳ್ಳಿ ಅಂತೇಳಿ ನಾವೆಲ್ಲ ಬಳಗದವರು, ನಮ್ಮ ಹುಡುಗರು ಎಲ್ಲರೂ ಅವ್ರಿಗೆ ಚಿರಋಣಿಯಾಗಿರ್ತೀವಿ, ಅವ್ರ ಜೊತೆಯಲ್ಲಿ ತೊಡಗಿರ್ತೀವಿ, ನಾವು ಅವ್ರಿಗೆಲ್ಲ ಆಶೀರ್ವಾದವಾಗಿ ಇರ್ತೀವಿ ಅಂತೇಳಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಕರ್ನಾಟಕ.
ಇವತ್ತೇನು ನಮ್ಮ ಒಂದು ಕನ್ನಡ ಸಂಘಟನೆಗಳ ಕಾರ್ಮಿಕ ಒಕ್ಕೂಟ ವತಿಯಿಂದ
ಬನ್ನಿ ಮೇಡಮ್.
ನಾರಾಯಣಸ್ವಾಮಿ ಮತ್ತು ಭರತ್ ಕುಮಾರ್ ಇವರಿಬ್ಬರ ಒಂದು ಹುಟ್ಟುಹಬ್ಬ ಆಚರಣೆನ ಇವತ್ತು ನಮ್ಮ ಕಚೇರಿ ಹತ್ರ, ನಮ್ಮ ಒಂದು ಕೇಂದ್ರ ಕಚೇರಿ ಏನಿದೆ ಚಂದಾಪುರ, ಇಲ್ಲಿ ಅವರ ಒಂದು ಹುಟ್ಟುಹಬ್ಬದ ಆಚರಣೆಯನ್ನು ಸರಳವಾಗಿ ಅದ್ಧೂರಿಯಾಗಿ ಎಲ್ಲ ನಮ್ಮ ಪದಾಧಿಕಾರಿಗಳು ಹಾಗೂ ಎಲ್ಲ ನಮ್ಮ ಬಂಧು ಬಳಗ ಸ್ನೇಹಿತರೆಲ್ಲ ಸೇರಿ ಇವತ್ತು ಅವರ ಒಂದು ಹುಟ್ಟು ಹಬ್ಬದ ಆಚರಣೆಯನ್ನು ಇಲ್ಲಿ ಆಚರಣೆ ಮಾಡಿದ್ದೀವಿ. ಅವರಿಗೆ ದೇವರು ಆಯುರ್ ಆರೋಗ್ಯ ಐಶ್ವರ್ಯ ಕೊಟ್ಟು ಇನ್ನೂ ನೂರಾರು ಕಾಲ ಸುಖವಾಗಿ ಬಾಳಿ ಇನ್ನೂ ಸಮಾಜದಲ್ಲಿ ಇನ್ನೂ ಉನ್ನತ ಮಟ್ಟಕ್ಕೆ ಹೋಗಲಿ ಅಂತ ನಾವು ಎಲ್ಲರೂ ಹಾರೈಸ್ತೀವಿ. ಹಾಗೆ ಈ ಒಂದು ಸಂದರ್ಭದಲ್ಲಿ ಅವರ ಒಂದು ಹುಟ್ಟುಹಬ್ಬದ ಆಚರಣೆಯನ್ನು ಈಗ ನಿರಾಶ್ರಿತರ ಆಶ್ರಮದಲ್ಲೂ ಸಹ ಅವರಿಗೆ ಊಟನ ಹಾಕಿ ಅವ್ರ ಜೊತೆ ಒಂದು ಸಂಭ್ರಮಾಚರಣೆನ ಮಾಡೋದ್ರ ಮೂಲಕನೂ ಅಲ್ಲಿನೂ ಒಂದು ಆಚರಣೆಯನ್ನು ಮಾಡ್ತಾಯಿದ್ದೀವಿ. ಹಾಗಾಗಿ ಮತ್ತೊಮ್ಮೆ ಎಲ್ಲ ನಮ್ಮ ಸಂಘಟನೆಯ ಪದಾಧಿಕಾರಿಗಳ ಪರವಾಗಿ ಹಾಗೂ ನಮ್ಮ ರಾಜ್ಯಾಧ್ಯಕ್ಷರು, ಕನ್ನಡ ಸಂಘಟನೆಗಳ ಕಾರ್ಮಿಕ ಒಕ್ಕೂಟದ ರಾಜ್ಯಾಧ್ಯಕ್ಷರ ಒಂದು ನೇತೃತ್ವದಲ್ಲಿ ಏನು ಈ ಒಂದು ಆಚರಣೆ ಆಗಿದೆ, ಹಾಗಾಗಿ ಎಲ್ಲರ ಒಂದು ಪರವಾಗಿ ಅವರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಈ ಮೂಲಕ ತಿಳಿಸ್ತಾ ಇದ್ದೀವಿ.
ಎಲ್ರಿಗೂ ನಮಸ್ಕಾರ. ನಾನು ಏನು ಇವತ್ತು ನಮ್ಮ ಹುಟ್ಟಿದ ಹಬ್ಬ ನಂದು, ನನ್ನ ಸ್ನೇಹಿತನಾದ ಭರತ್ ಕುಮಾರ್ದು, ನಮ್ಮ ಕನ್ನಡ ಸಂಘಟನೆ ಕಾರ್ಮಿಕರ ಒಕ್ಕೂಟ ವತಿಯಿಂದ ನಮ್ಮ ರಾಜ್ಯಾಧ್ಯಕ್ಷರು ಬುಲೆಟ್ ಬಾಬು ಅವರು ಮತ್ತು ಅದ ಸಂಸ್ಥಾಪಕರಾದ ಕನ್ನಡಾಂಬೆ ಮಂಜು ಅವರು, ಮತ್ತು ನಮ್ಮ ಸ್ನೇಹಿತರಾದ ತುಂಬ ಆತ್ಮೀಯರಾದ ಹುಡುಗರು ಎಲ್ಲರೂ ಸೇರಿ ಅದ್ಧೂರವಾಗಿ ಇವಾಗ ಮಾಡ್ತಾರೆ. ತುಂಬ ತುಂಬ ಖುಷಿ ಆಗ್ತಾದೆ, ಸಂತೋಷ, ಮಾತು ಬರ್ತಾಯಿಲ್ಲ. ಅದೇ ರೀತಿ ನಾವು ಇವಾಗ ಅನಾಥಾಶ್ರಮ್ಗೆ ಏನೋ ನಮ್ಮ ಒಂದು ಹುಟ್ಟಿದ ಹಬ್ಬ ರೀತಿಯಿಂದ ಊಟವನ್ನು ಹಮ್ಮಿಕೊಂಡಿದ್ದೀರಿ. ಎಲ್ಲರೂ ಬಂದು ಸಹಕರಿಸಬೇಕು. ಇದೇ ರೀತಿ ಎಲ್ಲರೂ ಬಂದು ಮಾಡಲಿ ಅಂತ ಕೇಳ್ಕೊಂಡು ತುಂಬ ಖುಷಿ ಆಗ್ತಾಯಿದೆ. ಎಲ್ಲರಿಗೂ ಸಂತೋಷ. ಮತ್ತೊಮ್ಮೆ thank you, ಧನ್ಯವಾದಗಳು.
ಕಾರ್ಮಿಕ ಒಕ್ಕೂಟದ ರಾಜ್ಯಾಧ್ಯಕ್ಷರಾದ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದ ನಾರಾಯಣಸ್ವಾಮಿ ಅವರು ಹಾಗೂ ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾದ ಭರತ್ ಕುಮಾರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ದೇವರು ಅವರಿಗೆ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ, ಇನ್ನೂ ಚೆಂದಾಗಿ ಸಂಘಟನೆಯಲ್ಲಿ ಪಾಲ್ಗೊಂಡು ಒಳ್ಳೊಳ್ಳೆ ಕೆಲಸ ಕಾರ್ಯಗಳನ್ನು ಮಾಡಲಿ ಅಂತ ಶುಭ ಹಾರೈಸ್ತಾ ಇದ್ದೀವಿ.
ನಮಸ್ಕಾರ. ಇವತ್ತು ಕನ್ನಡ ಒಕ್ಕೂಟಗಳ ಕಾರ್ಮಿಕರ ಇದು ರಾಜ್ಯ ಅಧ್ಯಕ್ಷರಾದ ಬುಲೆಟ್ ಬಾಬಣ್ಣು ಹಾಗೂ ಸಂಸ್ಥಾಪಕ ಆದಂತಹ ಕನ್ನಡ ಮಂಜಣ್ಣವರು ಹಾಗೂ ನನ್ನ ಸ್ನೇಹಿತರು, ಅಕ್ಕ ತಂಗಿಯರು ಎಲ್ಲ ನನ್ನ ಜೊತೆಯಲ್ಲಿ ಬಂದು, ನನ್ನ ಸ್ನೇಹಿತಂದು, ಸ್ನೇಹಿತ ಅಂದರೆ ತಪ್ಪಾಗ್ಬೋದು, ಟ್ವಿನ್ಸ್. ಇವತ್ತಿಂದ ನಾವು ಯಾವತ್ತೇ ಮಾಡ್ಕೊಂಡ್ರೂ ಇಬ್ಬರು ಜೊತೆಯಲ್ಲೇ ಹುಟ್ಟುಹಬ್ಬವನ್ನು ಆಚರಿಸ್ಕೊತೀವಿ. ಹಾಗೂ ಅನಾಥಾಶ್ರಮದಲ್ಲಿ ಅವ್ರ ಜೊತೆಯಲ್ಲಿ ಸೇರಿ ಮಕ್ಕಳ ಜೊತೆ, ವೃದ್ಧರು ಅವ್ರ ಜೊತೆನೂ ಸೇರಿ ನಾವು ಆಚರಣೆ ಮಾಡ್ಕೊಬೇಕು ಅಂದ್ಬಿಟ್ಟು ತೊಡಗಿದ್ದೀವಿ. ಇದರಿಂದ ತುಂಬ ಧನ್ಯವಾದಗಳು. ಮಾತು ಬರ್ತಾ ಇಲ್ಲ ನನಗೆ, ಆದ್ರೂ ತುಂಬ ಖುಷಿ ಆಗ್ತಿದೆ. ಇವತ್ತು ನಮ್ಮ ಕಚೇರಿ ಮುಂದೆ ನಡೀತಿರೋಂತಹ ಈ ನಾಡ ಹಬ್ಬ ಅಂತ ತಿಳ್ಕೊತೀರೋ ನಮಗೆ ಓಕೆ.
ಮೊದಲಿಗೆ ನಮ್ಮ ಸ್ನೇಹಿತರು ಮತ್ತು ತಮ್ಮಂದಿರಾದ ಭರತ್ ಕುಮಾರ್ ಮತ್ತು ನಾರಾಯಣ ಸ್ವಾಮಿ ಅವರದು ಈ ದಿನ ಜನ್ಮದಿನ. ಅವರು ನೂರು ಕಾಲ ಸುಖವಾಗಿ ಸಂತೋಷವಾಗಿ ಇದೇ ಥರ ನಗ್ನಗ್ತಾ ಇರಲಿ, ದೇವರು ಅವರಿಗೆ ಸಕಲ ಸೌಕರ್ಯಗಳನ್ನು ಕೊಟ್ಟು ಕಾಪಾಡಲಿ ಅಂತ ನಮ್ಮ ಕಡೆಯಿಂದ ಕೇಳ್ಕೊತಾ ಇದ್ದೀವಿ. ಮತ್ತು ನಮ್ಮ ಕಡೆಯಿಂದ ಸಹ ನಮ್ಮ ಒಕ್ಕೂಟದ ಇನ್ನೂ ಜನ ಬರೋರಿದ್ದಾರೆ, ಸ್ವಲ್ಪ ಜನ ಅವರು ಬರ್ತಾರೆ. ಎಲ್ಲರ ಆಶೀರ್ವಾದದ ಜೊತೆಗೆ ಅವರು ಆಶ್ರಮ ಅಂದರು, ಬಟ್ ಅದರಲ್ಲ, ಅದು ದೇವರ ಮಕ್ಕಳು, ದೇವರ ಮಕ್ಕಳು ದೇವರ ಗುಡಿಗೆ ಹೋಗಿ ಅವರ ಬರ್ತ್ಡೇ ಸೆಲೆಬ್ರೇಷನ್ನು ಸೇವೆ ಮುಖಾಂತರ ನಡೆಸ್ಕೊಡ್ತಾ ಇದ್ದೀವಿ. ಸಣ್ಣದಾದ ಈ ಕಾರ್ಯಕ್ರಮ ಮುಂದೆ ಮುಂದೆ ಇನ್ನೂ ಯಥೇಚ್ಚು ಆಗಬೇಕು ಅಂತ ನಮ್ಮ ಮನಸ್ಫೂರ್ತಿಯಾಗಿ ಕೇಳ್ಕೊತಾ ಇದ್ದೀವಿ. ದೇವರಲ್ಲಿ ಪ್ರಾರ್ಥನೆ.